ಇತಕ್ರಾಪ.
ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, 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 ಆದಿಪರಾಶಕ್ತಿಯೇ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ.
ಈ ಓಂ ಶಕ್ತಿ ಭಕ್ತಾದಿಗಳ ಮೇಲೆ ನಮ್ಮ ಮುಳಬಾಗಿಲು ಜನಪ್ರಿಯ ಶಾಸಕರು, ನಿಮ್ಮೆಲ್ಲರ ಚಿರಪರಿಚಿತರು ಆದಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಮೊದಲೇ ಒಂದು ಮಾತಾಡಿದರು. ನಾನು ನನ್ನ ಉಸಿರಿರೋ ತನಕ ಮುಳಬಾಗಿಲು ತಾಲೂಕಿನಲ್ಲಿ ಓಂ ಶಕ್ತಿ ಮಾಲಾಧಾರಿಗಳಿಗೆ ಉಚಿತವಾಗಿ ಬಸ್ಸಿನ ವ್ಯವಸ್ಥೆ ಮಾಡಿಕೊಡುತ್ತೇನೆ ಅಂತ ಹೇಳಿದರು. ಅವರು ಕೊಟ್ಟ ಮಾತಿನಂತೆ ಪ್ರತಿ ವರ್ಷನೂ ಅವರು ನಡ್ಕೊತಾ ಇದ್ದಾರೆ. ಅವರಿಗೆ ನಿಮ್ಮ ಓಂ ಶಕ್ತಿ ಪರವಾಗಿ, ಓಂ ಶಕ್ತಿ ಮಾಲಾಧಾರಿಗಳ ಪರವಾಗಿ ಆ ಓಂ ಶಕ್ತಿ ತಾಯಿ ಅವ್ರಿಗೆ ಇನ್ನೂ ಒಂದು ಅಧಿಕಾರ, ಆಯುಷ್ಯು, ಆರೋಗ್ಯ ಸಂಪತ್ತು ಎಲ್ಲ ಕೊಳ್ಳಿ ಅಂತ ನೀವೇ ಒಂದೇ ಸಲ ಅವ್ರ ಹತ್ರ ಓಂ ಶಕ್ತಿ ದೇವಸ್ಥಾನ ಹತ್ರ ಒಂದ್ಸಲಿ ಬೇಡಿಕೆ ಇಟ್ಟು, ಮತ್ತೆ ನಮ್ಮ ಊರಿಗೆ ಒಳ್ಳೆ ಅಭಿವೃದ್ಧಿ ಆಗಲಿ, ನಮ್ಮೂರಿಗೆಲ್ಲ ಏನು ಕಷ್ಟ ಕಾರ್ಪಣ್ಯಗಳು ಬರ್ದಂತೆ ಆ ಓಂ ಶಕ್ತಿ ಕಾಪಾಡಲಿ ಅಂತೇಳಿ ನಿಮ್ಮಲ್ಲೆಲ್ಲ ಒಂದು ನೀವೆಲ್ಲ ಸೇರಿ ಒಂದು ಮನವಿ ಮಾಡ್ಕೋಬೇಕಂತ ಅವರಿಗೆ ನಮ್ಮ ಬೊಮ್ಮಸಂದ್ರದ ಪರವಾಗಿ ಮತ್ತು ಎಲ್ಲ ಓಂ ಶಕ್ತಿ ಮಾಲಾಧಾರಿಗರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ಇವರು ಹೀಗೆ ವರ್ಷ ವರ್ಷ ಹಿಂಗೆ ಹೆಲ್ಪ್ ಮಾಡಲಿ. ನೆಕ್ಸ್ಟು ಅವರೇ MLA ಆಗ್ತಾರೆ. ಮತ್ತೆ ಇನ್ನೂ ಸಚಿವರಾಗಬೇಕಂತ ನಮ್ಮ ಕೋರಿಕೆ ಇದೆ. ನೆಕ್ಸ್ಟು NDA ಸರ್ಕಾರ ಬರುತ್ತೆ, ಹಾಗೆ ಅವ್ರು ಸಚಿವರಾಗಿ ಒಳ್ಳೆಯ ಅಭಿವೃದ್ಧಿ ನಮ್ಮ ಮುಳಬಾಗಿಲಿಗೆ ತರ್ಕೊಡ್ಬೇಕಂತ ವಿನಂತಿಸ್ಕೊಳ್ತೀನಿ.
ಈಗ ಬೊಮ್ಮಸಂದ್ರ ಗ್ರಾಮದಲ್ಲಿ ಎಲ್ಲ ಮಾಲಾಧಾರಿಗಳು ಸಮೃದ್ಧಿ ಮಂಜುನಾಥರ ಪರವಾಗಿ ಇವತ್ತು ಪ್ರತಿ ವರ್ಷ ಅವರ ನುಡಿದಂತೆ ನಡೆದಂಥ ಮನುಷ್ಯರವರು. ಸೊ ಅವ್ರಿಗೋಸ್ಕರ ನಾವು ಇವತ್ತು ಮಾಲಾಧಾರಿಗಳು ಏನಿದ್ದೀವಿ, ನಾವು ಆ ಓಂ ಶಕ್ತಿ ದೇವಿಗೆ ಎಲ್ಲರೂ ನಾವು ಕೋರಿಕೆಯನ್ನು ಸಲ್ಲಿಸಿ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತೆ ನಮ್ಮ ಸಚಿವರ ಇದು ಶಾಸಕರಾಗಿ, ಮತ್ತೆ ಇವ್ರು ಹೇಳ್ದಂಗೆ ಮತ್ತೆ ಅವರು NDA ಸರ್ಕಾರದಲ್ಲಿ ಸಚಿವರಾಗಿಯೂ ಸಹ ನಮಗೆ ಮುಂದಿನ ಒಂದು ದಿನಗಳಲ್ಲಿ ಅವರು ನಮ್ಮ ಸಚಿವರಾಗಿ ಮತ್ತೆ ಒಳ್ಳೆಯ ಅಭಿವೃದ್ಧಿನ ಸಲ್ಲಿಸಬೇಕು. ಮತ್ತು ಮಾಲಾಧಾರಿಗಳು ಪ್ರತಿಯೊಬ್ಬರು ಅವರೇ ನಮ್ಮ ಸಚಿವರಾಗಬೇಕು ಅಂತ ಪ್ರತಿಯೊಂದು ಮಾಲಾಧಾರಿಗಳು ಆ ಓಂ ಶಕ್ತಿ ದೇವಿ ಹತ್ರ ಕೋರ್ಕೊಂಡು ಅವರೇ ಮತ್ತೊಮ್ಮೆ ಇನ್ನೊಂದ್ಸಲ ಶಾಸಕರಾಗಬೇಕು ಅಂತ ಕೋರ್ಕೊತಾ ಇದ್ದೀನಿ. ಆ್ಯಂಡ್ ಸೊ ಇದು ಒಂದು ಎಲ್ಲರೂ ಒಂದು ಹಂಬಲ್ ರಿಕ್ವೆಸ್ಟ್ ಆಗಿರುತ್ತೆ. ದಯವಿಟ್ಟು ಎಲ್ಲ ಮಾಲಾಧಾರಿಗಳು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಒಂದ್ಸಲ ಜಯಕಾರ ಕೂಗ್ಬೇಕು. ಜೈ ಸಮೃದ್ಧಿ ಮಂಜುನಾಥ್, ಜೈ ಸಮೃದ್ಧಿ ಮಂಜುನಾಥ್.
ಶಕ್ತಿ ತಾಯಿಗೆ, ಶಕ್ತಿ ತಾಯಿಗೆ, ಸಮೃದ್ಧಿ ಮಂಜುನಾಥ್ಗೆ, ಅವ್ರ ಕುಟುಂಬಸ್ಥರಿಗೆ, ಊರ ಗ್ರಾಮಸ್ಥರಿಗೆ, ಗಂಗಮ್ಮ ತಾಯಿಗೆ, ಚೌಡೇಶ್ವರಿ ತಾಯಿಗೆ, ಓಂ ಶಕ್ತಿ ತಾಯಿಗೆ, ದೇವ್ರಿಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ಬೊಮ್ಮಸಂದ್ರ ಹಿರಿಯರಿಗೆ, ಕಿರಿಯರಿಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಓಂ ಶಕ್ತಿ ತಾಯಿ.
ದೇವ್ರಿಗೆಲ್ರಿಗೂ ಅಲ್ಲ, ದೇವ್ರೆಲ್ರಿಗೂ ಒಳ್ಳೇದ್
ವರ್ಷ ವರ್ಷ ಇದೇ ತರ ಹೋಗ್ಬೇಕು, ಬರ್ಬೇಕು.
ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ವರ್ಷ ವರ್ಷ
ನನ್ನ ನಡಿ.
ಓಂ ಶಕ್ತಿ ಮಾಲಾ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋದು ಎಲ್ರಿಗೂ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೂ ಊರವ್ರಿಗೂ 2 ಬಸ್ಸು, 3 ಬಸ್ಸು, 4, 5 ಬಸ್ಸು ಅವರು ದೇವರು ಓಂ ಶಕ್ತಿ ಅವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಭಾವಿಸ್ತೇನೆ.
ಇಲ್ಲಿ ಕೈ ತೆಗಿ. ಕ್ಯಾಮ್ರಾ.
ಆ ಬಸ್ ಕಾವಸೆ.
వెనకాలదే వస్తుంది. ఊరికే పట్టుకొని పెరగకూడదు.